ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಅಧಿಕಾರಕ್ಕಿರುವ ಮುನ್ನ ಸ್ಪೀಕರ್ ಹುದ್ದೆ ತನಗೆ ಬೇಕೆನ್ನುವ ಬೇಡಿಕೆಯನ್ನು ತೆಲುಗುದೇಶಂ ಪಕ್ಷ ಇಟ್ಟಿತ್ತು. ಆದರೆ ಬಿಜೆಪಿ ಇದಕ್ಕೆ ನಿರಾಕರಿಸಿ ಉಪಸಭಾಪತಿ ಸ್ಥಾನದ ಆಫರ್ ನೀಡಿತ್ತು. ಈಗ ಈ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಎನ್ಡಿಎ ಮೈತ್ರಿಕೂಟದಲ್ಲಿ ಬಿಜೆಪಿ ನಂತರ ಎರಡನೇ ದೊಡ್ಡ ಪಕ್ಷವಾಗಿರುವ ತೆಲುಗುದೇಶಂ ಪಕ್ಷ ತನ್ನ ಅಭ್ಯರ್ಥಿಯನ್ನು ಸ್ಪೀಕರ್ ಹುದ್ದೆಗೆ ಕಣಕ್ಕಿಳಿಸಿದರೆ ಇಂಡಿಯಾ ಒಕ್ಕೂಟ ಬೆಂಬಲಿಸುವ ಬಗ್ಗೆ ಚಿಂತನೆ ನಡೆಯುತ್ತಿದೆ ಎಂದು ಶಿವಸೇನೆ ನಾಯಕ ಸಂಜಯ್ ರಾವತ್ ಹೇಳಿದ್ದಾರೆ. ಕೇಂದ್ರದಲ್ಲಿ ಹೊಸದಾಗಿ ಅಧಿಕಾರಕ್ಕೆ ಬಂದಿರುವ ಮೋದಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಶಕ್ತಿಹೀನವಾಗಿದೆ. ಸ್ಪೀಕರ್ ಹುದ್ದೆಗೆ ಮೈತ್ರಿಕೂಟದಲ್ಲಿ ಈಗಾಗಲೇ ಶೀತಲ ಸಮರ ಆರಂಭವಾಗಿದೆ. ಇದರಿಂದಾಗಿ ಬಿಜೆಪಿಗೆ ಆರಂಭದಲ್ಲಿ ತಲೆನೋವು ಎದುರಾಗಿದೆ ಎಂದು ಸಂಜಯ್ ರಾವತ್ ಹೇಳಿದ್ದಾರೆ. ಬಿಜೆಪಿಗೆ ಸ್ಪೀಕರ್ ಸ್ಥಾನ ಸಿಗದೇ ಇದ್ದಲ್ಲಿ ತೆಲುಗುದೇಶಂ, ಜೆಡಿಯು, ಚಿರಾಗ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಾರ್ಟಿಯನ್ನು ಇಬ್ಬಾಗಗೊಳಿಸುತ್ತದೆ. ತಮ್ಮನ್ನು ಬೆಂಬಲಿಸುವ ಪಕ್ಷಗಳನ್ನೇ ಕೊನೆಗೆ ಒಡೆಯುವುದು ಬಿಜೆಪಿಗೆ ಇರುವ ದೊಡ್ಡ ಚಾಳಿ ಎಂದು ರಾವತ್ ಬಿಜೆಪಿಯನ್ನು ಟೀಕಿಸಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ರೀತಿಯಲ್ಲಿ ಈ ಬಾರಿ ಲೋಕಸಭೆ ಇಲ್ಲ. ಹಾಗಾಗಿ ಸ್ಪೀಕರ್ ಹುದ್ದೆ ಅತ್ಯಂತ ನಿರ್ಣಾಯಕವಾಗಿದೆ. ಚಂದ್ರಬಾಬು ನಾಯ್ಡು ಅವರು ಸ್ಪೀಕರ್ ಹುದ್ದೆಗೆ ಬೇಡಿಕೆ ಇಟ್ಟಿದ್ದಾರೆ ಎನ್ನುವ ಮಾಹಿತಿ ಇದೆ. ಒಂದು ವೇಳೆ ಟಿಡಿಪಿ ತನ್ನ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದರೆ ಅವರಿಗೆ ಬೆಂಬಲಿಸುವ ಬಗ್ಗೆ ಚಿಂತನೆ ನಡೆಯುತ್ತಿದೆ ಎಂದು ಸಂಜಯ್ ರಾವತ್ ಹೇಳಿದ್ದಾರೆ. ಇನ್ನು ಬಿಜೆಪಿ ತನ್ನ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿ ಅದಕ್ಕೆ ಬಿಜೆಪಿ ಬೆಂಬಲ ಕೊಡದಿದ್ದಲ್ಲಿ ಚಂದ್ರಬಾಬು ನಾಯ್ಡು ಚಿಂತಿಸಬೇಕಾಗಿಲ್ಲ. ಸ್ಪೀಕರ್ ಹುದ್ದೆ ಪಡೆಯಲು ಬೇಕಾಗಿರುವ ಸಂಖ್ಯಾಬಲ ನಮ್ಮಿಂದ ಸಿಗುತ್ತದೆ ಎನ್ನುವ ಭರವಸೆಯನ್ನು ಸಂಜಯ್ ರಾವತ್ ನೀಡಿದ್ದಾರೆ. ಎರಡುನೂರ ನಲವತ್ತು ಸ್ಥಾನವನ್ನು ಗೆದ್ದಿರುವ ಬಿಜೆಪಿಗೆ ಸರಳ ಬಹುಮತ ಕೊರತೆ ಇದೆ. ಹಾಗಾಗಿ ಸ್ಪೀಕರ್ ಹುದ್ದೆಯನ್ನು ಪಡೆಯಲು ತಮ್ಮ ಮಿತ್ರ ಪಕ್ಷಗಳ ಬೆಂಬಲ ಬೇಕಾಗಿದೆ. ಬಿಜೆಪಿ ಮತ್ತು ತೆಲುಗುದೇಶಂ ನಡುವೆ ಈ ವಿಚಾರದಲ್ಲಿ ಇನ್ನೂ ಚರ್ಚೆ ನಡೆಯುತ್ತಲೇ ಇದೆ ಎನ್ನುವ ಮಾಹಿತಿ ಇದೆ. ತೆಲುಗುದೇಶಂ ಪ್ಲಸ್ ಜನಸೇನಾ ಪಾರ್ಟಿಯು ಹದಿನೆಂಟು ಸ್ಥಾನವನ್ನು ಹೊಂದಿದೆ. ಜೆಡಿಯು ಹನ್ನೆರಡು, ಎಲ್ಜೆಪಿ ಐದು ಸ್ಥಾನವನ್ನು ಗೆದ್ದಿದೆ. ಸರಳ ಬಹುಮತಕ್ಕೆ ಎರಡುನೂರ ಎಪ್ಪತ್ತೇಳು ಸಂಖ್ಯಾಬಲ ಬೇಕಾಗಿದೆ. ಇದೇ ಬರುವ ಜೂನ್ ಇಪ್ಪತ್ನಾಲ್ಕರಿಂದ ಜುಲೈ ಮೂರರವರೆಗೆ ಮೊದಲ ಲೋಕಸಭಾ ಅಧಿವೇಶನ ನಡೆಯಲಿದೆ.